ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ದೀನಬಂಧು ನಿಗಮಾಗಮ ಸಿಂಧು, ದೀನಬಂಧು ನಿಗಮಾಗಮ ಸಿಂಧು, ಅಗಣಿತ ಗುಣಗಣ ಹರಿಕುಲಮರ್ದನ, ಅಗಣಿತ ಗುಣಗಣ ಹರಿಕುಲಮರ್ದನ, ಜಗದ ವ್ಯಾಪಕ ಕೃಷ್ಣ ಕೃಷ್ಣ. ಜಗದ ವ್ಯಾಪಕ ಜಗದ ಜೀವಾತ್ಮಕ, ಜಗದ ವ್ಯಾಪಕ ಜಗದ ಜೀವಾತ್ಮಕ, ಜಗದ ವ್ಯಾಪಕ ಜಗದ ಜೀವಾತ್ಮಕ, ನಂಬಿದ ಭಕ್ತರ ಅಭಯ ಪ್ರದಾತ, ನಂಬಿದ ಭಕ್ತರ ಅಭಯ ಪ್ರದಾತ, ಸಿಂಧು ಶಯನ ಅರವಿಂದ ನಯನ ಪೊರೆ, ಸಿಂಧು ಶಯನ ಅರವಿಂದ ನಯನ ಪೊರೆ, ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವ, ಸದಾ ನಿನ್ನ ಅಭಯಂ, ಸದಾ ನಿನ್ನ ಅಭಯಂ, ಸದಾ ನಿನ್ನ ಅಭಯಂ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಖನು?
ಇನ್ನೆಲ್ಲ ಪ್ರಾಣಸಖ?
ಏಕೆ, ಏನಾಯಿತು ಸಾರ್ಥಕಿ?
ಅದನ್ನು ನೋಡು ಮನುಷ್ಯನ, ನೀನೇ ನೋಡು.
ಓಹೋ, ಅಣ್ಣನಾದ ದುರ್ಯೋಧನು ನನಗಿಂತ ಮುಂಚಿತವಾಗಲೇ ದ್ವಾರಕೆಯಲ್ಲಿ.
ನಿನ್ನ ಆಲಸ್ಯ ಪ್ರವೃತ್ತಿ ಗುಣವಾಗಿ ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದರು. ಇದೆಂತ ವಿಳಂಬನ ಪಾರ್ಥ?
ಇದು ವಿಳಂಬನಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುದಾದರೂ ಹೇಗೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಕೂಡ ನಮಗೆ ಸಂತೋಷದ ವಿಷಯವೇ. ನಾನು ಮತ್ತು ನನ್ನ ನಾಲ್ವರು ಸಹೋದರರು ಪಾಂಚಾಲಿಯ ಸಮೇತ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ಹೋಗಿದ್ರಾಯಿತು.
ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಸಹ ಮರೆಯಬೇಡ.
ನಾನು ಮರೆತಿಲ್ಲ.
ಹೇ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬಳುಕುತ್ತಿರುವ ನಮ್ಮನ್ನು ಬೆಳಕಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯವನ್ನು ಹರಿಸು, ಅಮೃತತ್ವವನ್ನು ಕೊಡುವ ಹೇಳು ಚಕ್ರಪಾಣಿ ಹೇಳು. ಈ ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಸಬರಿಗ ಭಯವನಿತ್ತ.